ವನು ಅನ್ನೋದು ಹಿಂಗ ಫ್ರೆಂಡ್ಸ್ ಕೊಟ್ಟಂತ ಹೆಸರು ಸರ್ ಅದು. ನಂದು ಅಂದ್ರೆ ನನ್ನ ಹೊಸ ಹೆಸರು ಏನಂತಂದ್ರೆ ಇಟ್ಟಿರೋದು ಅಪ್ಪ ಅಮ್ಮ ಎಲ್ಲ ಹೊನಜಾಕ್ಷಿ ಅಂತಂದು.
ವನಜಾಕ್ಷಿ.
ಹೊನಜಾಕ್ಷಿ ಹೆಚ್ಚು.
ಓ, ಹಾನ ಇದು?
ಹೊನಜಾಕ್ಷಿ. ಇವ್ರುಗಳಿಗೆಲ್ಲ ಅಂದ್ರೆ ಆಲ್ಮೋಸ್ಟ್ ಒಂದ್ ಕಡೆ ದೊಡ್ಡವ್ರದೆಲ್ಲ ವನಜಾಕ್ಷಿ ವನಜಾಕ್ಷಿ ಅಂತ ಕೇಳ್ಕೊಂಡ್ ಬಂದ್ಬಿಟ್ಟಿದ್ರಿ ಅವ್ರು.
ಹೌದು.
ಸೊ ಅದಕ್ಕೆ ಇವ್ರು ಏನ್ ಮಾಡ್ಬಿಟ್ಟಾರ, ವನಜಾಕ್ಷಿ ಅಂಡ್ ವನು ವನು, ಹೊನಜಾಕ್ಷಿ ಹೋಗಿ ವನಜಾಕ್ಷಿ ಆಗಿ ವನು ಅಂತ ಆಗಿದ್ದದು.
ಓ, ಹಾಗಾಗಿ ವನು ಪಾಟೀಲ್ ಆಯ್ತು.
ಸೊ ಆಮೇಲೆ ಎಲ್ಲರೂ ರೆಕಗ್ನೈಸ್ ಮಾಡೋದು ವನು ವನು ಅಂದ ತಕ್ಷಣ ನಾನೇನ್ ಮಾಡಿದೆ, ಅದನ್ನೇ ವನು ಪಾಟೀಲ್ ಅಂತಾನೆ ಕಂಟಿನ್ಯೂ ಮಾಡ್ಬಿಟ್ಟೆ. ಹೊನಜಾಕ್ಷಿ ಎಲ್ಲ ಸ್ಕೂಲಲ್ಲಿ, ಸೊ ಹೊರಗಡೆ ಎಲ್ಲ ವನು ಪಾಟೀಲ್.
ಬಟ್ ಇವಾಗ ಅಫಿಷಿಯಲ್ ನೇಮ್ ಹೊನಜಾಕ್ಷಿನೇ?
ಅಫಿಷಿಯಲ್ ನೇಮ್ ಹೊನಜಾಕ್ಷಿನೇ ಸರ್.
ಸೊ ಯಾರಾದ್ರೂ ಆಚೆ ಸಿಕ್ಕಿದಾಗ ಹೊನಜಾಕ್ಷಿ ನಮಸ್ಕಾರ ಅನ್ಬೇಕು. ಯಾರು ಕರೀತಾರ ಆ ಥರ ಹೋಗ್ಲಿ?
ಯಾರು ಕರೆಯಲ್ಲ ಸರ್, because ಎಲ್ಲ ಫ್ರೆಂಡ್ಸೇ ವನಜಾಕ್ಷಿ ಅಂತಾರಲ್ಲ, ಸೊ ವನು ಅಂತಾನೆ ಬಂದ್ಬಿಟ್ಟಾರ ಸರ್ ಎಲ್ಲರೂ.
ವನು ಬಂದ್ಬಿಟ್ಟಿದಾರ.
ಸೊ ಹೊನಜಾಕ್ಷಿ ಅನ್ನೋದು ನನ್ನ ಸರ್ಟಿಫಿಕೇಟ್ಗಷ್ಟೇ ಹೊನಜಾಕ್ಷಿ ಅಂತ ಸೀಮಿತ, ಎಲ್ಲ ಕಡೆ ವನು ಪಾಟೀಲ್ ಅಂತಾನೆ ಬೇರೆ ಕಡೆ.
ನಿಮ್ಮ ಮನೇಲಿ ಎಷ್ಟು ಜನ ನೀವು ಒಡ ಹುಟ್ಟಿದವರು?
ಒಡ ಹುಟ್ಟಿದವರು ಅಂದ್ರೆ ಮೂರು ಜನ ನಾವು, ನಾನು, ಅಣ್ಣ, ಅಕ್ಕ, ಸಿಬ್ಲಿಂಗ್ಸ್.
ಓ, ನೀವು ಮಧ್ಯದವರ ನೀವು?
ನಾನೇ ಕೊನೆಯವಳು.
ನೀವು ಕೊನೆಯವರು. ಓ, ಓಕೆ ಓಕೆ.
ಸೊ ಅಣ್ಣ ಫಸ್ಟು, ಆಮೇಲೆ ಅಕ್ಕ, ಆಮೇಲೆ ನಾನು.
ಹಾ, ಸೊ ಮುದ್ದಾಗಿ ಬೆಳೆಸಿದ್ದಾರೆ.
ತುಂಬ ಮುದ್ದಾಗಿ ಬೆಳೆಸಿದ್ದಾರೆ ಸರ್. ಸೊ ಚಿಕ್ಕವಳು ಅಂತಂದು. ಸೊ ಅಪ್ಪ ಅಮ್ಮ, ಅದೇ ಅಪ್ಪ ಅಮ್ಮ ಇಬ್ಬರಿದ್ದಾರೆ, ಮತ್ತೆ ಅಣ್ಣ ಎಲ್ಲ.
ಏನು ಅಪ್ಪ ಏನ್ ಮಾಡ್ತಾರೆ?
ಅಪ್ಪ ಕರ್ನಾಟಕ ಕಾಲೇಜಲ್ಲಿ ಅಟೆಂಡರ್ ಇದ್ದಾರೆ. KCD ಅಂತ ಫೇಮಸ್ ಇದೆ ಸರ್ ಧಾರವಾಡಲ್ಲಿ. ಸೊ ಅದೇ ಕಾಲೇಜಲ್ಲಿ ಅಟೆಂಡರ್ ಆಗಿ ವರ್ಕ್ ಮಾಡ್ತಾರೆ.
ಅಮ್ಮ?
ಅಮ್ಮ ಹೌಸ್ ವೈಫ್.